ಕ್ರೀಡಾಪಟುಗಳು ಗ್ರಾಮೀಣ ಮಟ್ಟದಿಂದಲೇ ಕ್ರೀಡಾಕೂಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಪ್ರಯತ್ನಪಟ್ಟರೆ ಮಾತ್ರ ಸಾಧನೆ ಮಾಡಲು ಸಾಧ್ಯ ಎಂದು ನಿವೃತ್ತ ಸತ್ರ ನ್ಯಾಯಾಧೀಶರಾದ ವಾಂಚಂಡ ಜಿ ಬೋಪಯ್ಯ ಅವರು ಹೇಳಿದರು. ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಆಯೋಜಿಸಲಾದ ಮೊದಲನೇ ವರ್ಷದ ನಾಲ್ಕು ನಾಡು ಪ್ರೀಮಿಯರ್ ಲೀಗ್ ಫುಟ್ಬಾಲ್ ಪಂದ್ಯಾಟಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಕೊಡಗು ಕ್ರೀಡೆಗೆ ಹೆಸರುವಾಸಿಯಾದ ಜಿಲ್ಲೆಯಾಗಿದೆ. ಇಲ್ಲಿ ಹಾಕಿ, ಕ್ರಿಕೆಟ್, ಫುಟ್ಬಾಲ್ ಸೇರಿದಂತೆ ವಿವಿಧ ರೀತಿಯ ಕ್ರೀಡೆಗಳನ್ನು ಆಯೋಜಿಸಲಾಗುತ್ತಿದೆ. ಕ್ರೀಡೆಯಲ್ಲಿ ಭಾಗವಹಿಸುವ ಪ್ರತಿಯೊಬ್ಬ ಕ್ರೀಡಾಪಟುಗಳು ಉತ್ತಮ ಪ್ರದರ್ಶನ ನೀಡಿ ರಾಜ್ಯ, ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿ ನಾಡಿಗೆ ಕೀರ್ತಿ ತರಬಹುದು. ಕ್ರೀಡಾಕೂಟ ಪ್ರತಿ ವರ್ಷ ಉತ್ತಮ ರೀತಿಯಲ್ಲಿ ಮುಂದುವರೆಯಲು ಎಲ್ಲಾ ರೀತಿಯ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು.
ಇವತ್ತು ಆಗಿದೆ. ಪ್ರತಿ ವರ್ಷ ಕೂಡ ಇದೇ ರೀತಿಯಲ್ಲಿ ನಡ್ಕೊಂಡು ಬರಲಿ. ನಮ್ಮ ಕೈಯಲ್ಲಿ ಏನು ಸಹಾಯ ಆಗುತ್ತೆ ಅದನ್ನ ನಾವು ಮಾಡೋದು ಧರ್ಮ ಕರ್ತವ್ಯ. ಈ ಒಂದು ಶುಭ ಸಮಾರಂಭ ಅಂತ ಹೇಳ್ಬೋದು. ಅದಕ್ಕೆ ನನ್ನನ್ನು ಬರಮಾಡಿಕೊಂಡ ನಮಗೆಲ್ಲರೂ ಕೂಡ ನನ್ನ ಪರವಾಗಿ, ನನ್ನ ಕುಟುಂಬದ ಎಲ್ಲರ ಪರವಾಗಿ ಹೃದಯ ತುಂಬಿದ ಶುಭಾಶಯಗಳು. ನಿಮಗೆಲ್ಲರೂ ಕೂಡ ನನ್ನ ವಂದನೆಗಳು. ಶುಭವಾಗಲಿ.
ಮಾಹಿತಿ ಹಕ್ಕು ಕಾರ್ಯಕರ್ತ ಕೆಎ ಹಾರಿಸ್ ಮಾತನಾಡಿ, ಕ್ರೀಡಾಕೂಟ ಆಯೋಜನೆ ಮಾಡಲು ಆಯೋಜಕರ ಪರಿಶ್ರಮ ಮತ್ತು ದಾನಿಗಳ ಸಹಕಾರ ಬಹಳ ಮುಖ್ಯವಾಗಿದೆ. ಈ ರೀತಿಯ ಕ್ರೀಡಾಕೂಟ ಆಯೋಜನೆಯಿಂದ ಗ್ರಾಮೀಣ ಮಟ್ಟದ ಪ್ರತಿಭೆಗಳನ್ನು ಹೊರತರಲು ಸಹಕಾರಿಯಾಗಿದೆ. ಅಲ್ಲದೆ ಕ್ರೀಡೆಯಿಂದ ಪರಸ್ಪರ ಬಾಂಧವ್ಯ ಕೂಡ ಹೆಚ್ಚಾಗಲಿದೆ ಎಂದರು. ಕ್ರೀಡಾಕೂಟ ಜಾತಿ, ಧರ್ಮ ಎಲ್ಲವನ್ನು ಮೀರಿದ್ದು, ಕ್ರೀಡಾಕೂಟ ಯಶಸ್ವಿಯಾಗಲು ದಾನಿಗಳು ಆರ್ಥಿಕವಾಗಿ ಸಹಕರಿಸಿದರೆ, ಕ್ರೀಡಾಪಟುಗಳು ತೀರ್ಪುಗಾರರ ತೀರ್ಪಿಗೆ ಬದ್ಧರಾಗಿ ಒಳ್ಳೆಯ ರೀತಿಯಲ್ಲಿ ಕ್ರೀಡಾಕೂಟ ಯಶಸ್ವಿಯಾಗಲು ಸಹಕರಿಸಿ ಎಂದು ಮನವಿ ಮಾಡಿದರಲ್ಲದೆ, ಉತ್ತಮ ರೀತಿಯಲ್ಲಿ ವ್ಯವಸ್ಥಿತವಾಗಿ ಆಯೋಜನೆ ಮಾಡಿದಂತಹ ಆಯೋಜಕರಿಗೆ ಅಭಿನಂದನೆ ಸಲ್ಲಿಸಿ ಕ್ರೀಡಾಕೂಟಕ್ಕೆ ಶುಭ ಕೋರಿದರು.
ಹಾಗೂ ಸೌಹಾರ್ದತೆಗೂ ಕೂಡ ಇದು ಸಹಕಾರಿ. ಯಾಕಂದ್ರೆ ಈ ಒಂದು ಕ್ರೀಡಾಕೂಟ ಜಾತಿ, ಧರ್ಮ, ಮತ, ಪಂಗಡ ಎಲ್ಲವನ್ನು ಮೀರಿದಂತದ್ದು ಈ ಕ್ರೀಡಾಕೂಟ. ಅದರಲ್ಲಿ ಈಗಾಗಲೇ ನಮ್ಮ ಈ ಒಂದು ಮೈದಾನದಲ್ಲಿ ಆಡ್ತಾ ಇದ್ದಾರೆ ಕ್ರೀಡಾಪಟು. ಎರಡು ಮೂರು ಜನ ವಿದ್ಯಾರ್ಥಿಗಳು, ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆಯ ಪದವಿ ಪೂರ್ವ ವಿಭಾಗದ ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. PUC ವಿಭಾಗದಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ
ನಾಪೋಕ್ಲಲ್ಲಿ ಕ್ರೀಡೆ ಅಂದರೆ ಎಲ್ಲರೂ ಬಹಳ ಉತ್ಸಾಹದಿಂದ
ಜೆಡಿಎಸ್ ಮುಖಂಡ
ಒಂದು ಆಯೋಜನೆ ಮಾಡುವಂತ ಪದ್ಧತಿ ನಮ್ಮಲ್ಲಿದೆ. ಇವಾಗ ಕೊಡಗಿನಲ್ಲಿ ಕಾಫಿ ಸೀಸನ್ ಆದ್ರಿಂದ ಕೆಲವು ಜನರಿಗೆ ತೊಂದರೆ ಇದೆ. ಆದರೂ ಇಲ್ಲಿ ಇಷ್ಟು ಚೆನ್ನಾಗಿ ಮೈದಾನವನ್ನು ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡಿಕೊಂಡು ಒಳ್ಳೆಯ ಕ್ರೀಡೆಯನ್ನು, ಮನೋಭಾವವನ್ನು ಹೊಂದಿಕೊಳ್ಳುವಂಥ ನಮ್ಮ ನಾಲ್ಕು ನಾಡು ಪ್ರೀಮಿಯರ್ ಲೀಗಿನ ಎಲ್ಲ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈ ಪಂದ್ಯ ಉತ್ತಮ ರೀತಿಯಲ್ಲಿ ನಡೆಯಲಿ ಅಂತೇಳಿ ಶುಭ ಕೋರುತ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಯಾಕಂದ್ರೆ ಕಳೆದ ವಾರ HPL ಒಂದು ಟೂರ್ನಮೆಂಟ್, ಕ್ರಿಕೆಟ್ ಟೂರ್ನಮೆಂಟ್ ಆಯೋಜಿಸಿ ಒಂದೇ ವಾರದಲ್ಲಿ ಇನ್ನೊಂದು ಡಿಸ್ಟಿಕ್ ನಾಲ್ಕು ನಾಡು ಪ್ರೀಮಿಯರ್ ಲೀಗ್ ಫುಟ್ಬಾಲ್ ಆಟವನ್ನು ಆಯೋಜಿಸಿದ್ದಾರೆ. ನಿಜವಾಗಲೂ ನಿಮ್ಮನ್ನು ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತಾ ಇದ್ದೀನಿ. ಇನ್ನು ಮುಂದೆ ಜಿಲ್ಲಾ ಮಟ್ಟದ ಒಂದು ಫುಟ್ಬಾಲ್ ನಮ್ಮ ಈ ನಾಪೋಕ್ಲು ಸುತ್ತಮುತ್ತಲು ಫುಟ್ಬಾಲ್ ಕ್ರೀಡೆ ಸ್ವಲ್ಪ ಕಡಿಮೆ, ಕ್ರಿಕೆಟು ಮತ್ತು ಹಾಕಿ ಹೆಚ್ಚು ಆಸಕ್ತಿ ಕೊಡ್ತಾರೆ. ಆದರೆ ಫುಟ್ಬಾಲಿಗೂ ಸಪೋರ್ಟ್ ಕೊಡಬೇಕು, ಯಾಕಂದರೆ ನ್ಯಾಷನಲ್ ಲೆವೆಲ್ ಒಂದು ಆಟ ಅದು. ಅದರಿಂದ ಇನ್ನು ಮುಂದೆ ನೀವು ಡಿಸ್ಟಿಕ್ ಲೆವೆಲ್ ಆಯೋಜಿಸಬೇಕು. ಅದಕ್ಕೆ ನಮ್ಮ ಊರಿನ ಪ್ರತಿಯೊಬ್ಬರು ನಿಮಗೆ ಸಹಕಾರ ನೀಡ್ತೀವಿ ಅಂತ ಭರವಸೆ ನೀಡ್ತಾ, ನನ್ನನ್ನು ಕರೆಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕ್ರೀಡೆ ಇದೊಂದು ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್. ಇದ್ರ ಜೊತೆಗೆ ನಿಮ್ಮ ವಿದ್ಯಾರ್ಜನೆನೂ ಹಾಗೆ ಮುಂದುವರಿಲಿ. ಮತ್ತೆ ನಾನು ಪೊಲೀಸ್ ಇಲಾಖೆ ಕಡೆಯಿಂದ ನಿಮಗೊಂದು ಕಿವಿ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ಉಳಿದ ಸಮಯನ ಕ್ರೀಡೆಗೆ, ನಿಮ್ಮ ಎಜುಕೇಶನ್ ಜೊತೆಗೆ ಅಥವಾ ನೀವು ಯಾವುದಾದ್ರೂ ವ್ಯವಹಾರಗಳನ್ನು ಮಾಡ್ತಾ ಇದ್ದೀರಿ ಅಂದ್ರೆ ಅದರ ಜೊತೆಗೆ ನೀವು ಕ್ರೀಡೆಗೆ ಪ್ರಾಧಾನ್ಯತೆ ಕೊಡಿ. ಒಳ್ಳೆ ಎಕ್ಸರ್ಸೈಸ್ ಮಾಡಿ. Sound mind in a sound body ಅಂತ ಹೇಳ್ತಾರೆ. ಯಾರ್ದು ಸದೃಢ ದೇಹ ಇರುತ್ತೋ ಸದೃಢ ಮನಸ್ಸು ಇರುತ್ತೆ ಅಂತ. ಯಾರ ಹತ್ರ ಸದೃಢ ಮನಸ್ಸು ಇರುತ್ತೋ ಸದೃಢ ದೇಹ ಇರುತ್ತೆ ಅಂತ. ಅದಕ್ಕೆ sound mind in a sound.
ಕ್ರೀಡಾಕೂಟಕ್ಕೂ ಮೊದಲಿಗೆ ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳು ರಾಷ್ಟ್ರಗೀತೆ ಹಾಡಿದರು. ಬಳಿಕ ಅತಿಥಿಗಳು ಕೇಕ್ ಕತ್ತರಿಸಿ ಕ್ರೀಡಾಕೂಟಕ್ಕೆ ಮುನ್ನುಡಿ ಬರೆದು ಸಂಭ್ರಮಿಸಿದರು. ಈ ಸಂದರ್ಭ ವೇದಿಕೆಯಲ್ಲಿ ವಾಂಚಂಡ ಲಲಿತಾ, ಲತಾ, ಪಂಚಾಯಿತಿ ಸದಸ್ಯ TA Mohammed, Mysuru coffee ಸಂಸ್ಕರಣಾ ಸಂಘದ ನಿರ್ದೇಶಕ MS Mohammed Ali, super star ರೈತ ಪ್ರಶಸ್ತಿ ವಿಜೇತ ಕೊಂಪಂಡ ಶರದ್, ಇನ್ಸ್ಟಾಗ್ರಾಮ್ ಇನ್ಶೂರೆನ್ಸ್ ಮಿಸ್ರಿಯಾ, MS Ibrahim, MA Asif, ಆಯೋಜಕರಾದ ಗೌತಮ್, ತಬ್ಶೀರ್, ಸಾದಿಕ್ ಸೇರಿದಂತೆ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡ ವಿವಿಧ ತಂಡಗಳ ನಾಯಕರು, ಸದಸ್ಯರು ಮತ್ತಿತರರು ಹಾಜರಿದ್ದರು.